2023ರಲ್ಲಿ ಆ ಬ್ಯಾಂಕಲ್ಲಿ ಸೈನ್ ಹಾಕಿ ಬಂದಿದ್ನಲ್ಲ, ಅಲ್ಲಿಂದ ಒಂದು ನೋಟಿಸು ಬಂದು ನಿಮ್ಮ ಕಮರ್ಷಿಯಲ್ ಬಿಲ್ಡಿಂಗ್ ಅನ್ನು ಹರಾಜಿಗೆ ಇಡ್ತಾ ಇದ್ದೀವಿ ಅಂತ ಬಂತು.
ಹ್ಮ್ ಹ್ಮ್ ಅಯ್ಯೋ ಶಿವನೇ. ಹಾ
ಅವ್ರ ಬಿಲ್ಡಿಂಗು ಒಂದು 2.5-3 ಕೋಟಿಗೆ ಹೋಗೋ ಬಿಲ್ಡಿಂಗು.
ಹಾ
ಇವತ್ತು ಕೋರ್ಟ್ಗಳಲ್ಲಿ ಅದಕ್ಕೆ ಏನ್ ಮಾಡಿದ್ದಾರೆ, ಹೊಸ ಸಿಸ್ಟಮ್ ಕಂಡು ಹಿಡಿದು ಬಿಟ್ಟಿದ್ದಾರೆ.
ಹ್ಮ್
ನೀವು ಒಂದು RTC ಮೇಲೆ ಒಬ್ಬನಿಗೆ ಜಾಮೀನು ಕೊಟ್ರೆ ಅದು ಅಲ್ಲಿ ರಿಜಿಸ್ಟರ್ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಇಡೀ ಕರ್ನಾಟಕದಲ್ಲಿ ಈ RTC ಮೇಲೆ ಇನ್ನೊಂದು ಜಾಮೀನು ಕೊಡಕ್ ಬರೋದು, ಹಾಗೆ ಎಂಟ್ರಿ ಆಗಿ ಹೋಗ್ಬಿಡ್ತದೆ.
ಹ್ಮ್ ಹ್ಮ್ ಹೋ ಹೋ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸರ್, ಈ ಇವತ್ತಿನ ಚರ್ಚೆ ಏನಂತ ಹೇಳಿದ್ರೆ ಅದು ನಂದೇ ಸಮಸ್ಯೆ ಹೇಳ್ಬಿಡ್ತೀನಿ. ನನ್ನ ಫ್ರೆಂಡ್ ಒಬ್ಬ ಬಂದ ಸರ್, ತುಂಬ ತೊಂದರೆಯಲ್ಲಿ ಇದ್ದೀನಿ ಅಂತಂದ.
ಹ್ಮ್ ಹ್ಮ್
ಒಂದು 10 ಲಕ್ಷ ರೂಪಾಯಿ ದುಡ್ಡು ಬೇಕಾಗಿತ್ತು ಅವನಿಗೆ.
ಓಕೆ.
ನನ್ನ ದುಡ್ಡು ಕೇಳಿದ್ದ ಅವನು, ನನಗೆ ಕೊಡೋಕ್ಕಾಗಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಏನಾದರೂ ಅವನಿಗೆ ಹೆಲ್ಪ್ ಮಾಡ್ಬೇಕಾಗಿತ್ತು. ತುಂಬ ಒಳ್ಳೆ ಫ್ರೆಂಡು ಸರ್. ನಾನೇನು ಮಾಡ್ಬಿಟ್ಟೆ, ಯಾರೋ ಸಾಲ ಕೊಡ್ತಾರ ಅಂತ ಹೇಳ್ಬಿಟ್ಟು ಹಿಂಗೆ ಅವ್ರು ಕೊಡ್ತಾರ, ಒಂದು ಸೈನ್ ಆದರೂ ಹಾಕು ಶ್ಯೂರಿಟಿಗೆ ಅಂದ. ನನಗೆ ಅವ್ನು ಕೊಡೋದೇ ಖುಷಿ ಆಯಿತು. ಅಯ್ಯೋ ಪಾಪ ಇವನ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಸೈನ್ ಹಾಕಿ ಕೊಟ್ಟೆ ಸರ್. ದುರಂತ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಅದು ಏನಾಯ್ತು, ಅವ್ನು ಏನ್ ಮಾಡ್ದ ಅಂತ ಹೇಳೋದು ಬೇಡ. ಈಗ ನಾನು ಕಟ್ಟೋ ಪರಿಸ್ಥಿತಿ ಬಂದಿದೆ. ಅವನು ಹೇಳ್ತಾ ಇದ್ದಾನೆ, ನಿನ್ನ ಫ್ರೆಂಡ್ ನನಗೆ ಗೊತ್ತಿಲ್ಲ, ನೀನ್ ಸೈನ್ ಹಾಕಿದೀಯಾ ಶ್ಯೂರಿಟಿ ಕಟ್ಟು ಅಂತ ಬಂದಿದ್ದಾನೆ. ಇದು ಹೆಂಗೆ ಸರ್ ನ್ಯಾಯ? ನಾನು ಕಾಸು ತಗೊಂಡಿಲ್ಲ, ಏನಿಲ್ಲ.
ಶ್ಯೂರಿಟಿ ಅಂತ ನೀವು ಒಂದು ಸೈನ್ ಹಾಕಿದ್ರಲ್ಲ,
ಹಾ,
ನನ್ನ ಫ್ರೆಂಡ್ಗೆ ಹೆಲ್ಪ್ ಮಾಡಬೇಕು ಅಂತ ನಿಮಗೆ ಬಹಳ ಮನಸ್ಸಿನ ಆಳದಿಂದ ಇದಿತ್ತು.
ಹೌದು,
ಆದರೆ ನಿಮ್ಮ ಕೈಲಿ ಕೊಡಕ್ ದುಡ್ಡಿಲ್ಲ. ಅವನು ಎಲ್ಲ ಕಡೆ ಟ್ರೈ ಮಾಡಿ ಮಾಡಿ ಆಗದೇನೆ ಇದ್ದಾಗ ಕೊನೆಗೆ ನಿಮ್ಮನ್ನ ಬಂದು ಅಟ್ಲೀಸ್ಟ್ ಒಂದು ಸೈನ್ ಹಾಕು ಅಂತ ಹೇಳಿದೆ.
ಹಾ, ಅಟ್ಲೀಸ್ಟ್ ಹೌದು, ಕರೆ ಇಲ್ಲ, ಅವ್ನು ಕರೆಕ್ಟಾಗಿ ಹಂಗೆ ಹೇಳಿದ್ದ.
ಅಟ್ಲೀಸ್ಟ್ ಒಂದು ಸೈನ್, ಇದು ಈ ಪದದ ಹಾಗೆ ಹೇಳಿದೆ.
ಹಾ
ಅಟ್ಲೀಸ್ಟ್ ಒಂದು ಸೈನ್ ಹಾಕೋಣ, ನನಗೊಂದು 10 ಲಕ್ಷ ಬರುತ್ತೆ ಅಂತ ಹೇಳಿದ.
ಹಾ ಹಾ
ಈ ಸೈನ್ ಹಾಕು ಒಂದು ಸೈನ್ಗೆ ನೀವೇನ್ ತಿಳ್ಕೊಂಡ್ರಿ?
ಹ್ಮ್ ಹ್ಮ್
ಏ ನಮ್ದೇನೋ ಪ್ರಧಾನಮಂತ್ರಿ ಸೈನಾ ಅಲ್ಲ ಪ್ರೈಮ್ ಮಿನಿಸ್ಟರ್ ಇದು ಇವ್ರದ್ದು ಪ್ರೆಸಿಡೆಂಟ್ ಸೈನಾ, ನಡಿ ಅದೆಲ್ಲ ಸೈನ್ ಹಾಕ್ಬೇಕು ಹಾಕ್ತೀನಿ ಅಂತ ಹಾಕಿದ್ರು.
ಹಾ ಹಾ
ಆವಾಗ ನಿಮ್ಗೆ ಆ ಸೈನಿಂದು ಬೆಲೆನೇ ಗೊತ್ತಿರಲಿಲ್ಲ, ಹಾಳಾಗಿದ್ದು.
ಹೌದು, ಹಾ
ಅಂದ್ರೆ ಒಬ್ಬ ಮನುಷ್ಯ ಒಂದು ಯಾವುದೇ ಪತ್ರದ ಮೇಲೆ ಒಂದು ಸೈನನ್ನು ಹಾಕಬೇಕಾದ್ರೆ 100 ಸಾರಿ ಯೋಚನೆ ಮಾಡ್ಬೇಕು ಅನ್ನೋದು ಇವತ್ತು ನಿಮಗೆ ಗೊತ್ತಾಗಿದೆ, ಹೌದಾ?
ಹೌದು, ನಿಜ, ಹೌದು
ಅವತ್ತು ನೀವು ಯಾವ್ದು ಪತ್ರಕ್ಕೆ ಸೈನ್ ಹಾಕಿದ್ರಿ ಅಂತ ನಿಮಗೂ ಗೊತ್ತಿಲ್ಲ.
ಹೌದು.
ಈಗೆಲ್ಲ ಒಂದ್ ಕಡೆ ಬಾಯ್ಬಿಟ್ಟು ಹೇಳಿದ್ರೆ ಶ್ಯೂರಿಟಿ ಅಂತ ಹಾಕಿದ್ದೆ ಸಾರ್ ಅಂತ.
ಹ್ಮ್
ಶ್ಯೂರಿಟಿ ಅಂದ್ರೆ ನಥಿಂಗ್ ಬಟ್ ಜಾಮೀನ್ದಾರರು.
ಹಾ
ಮೊದಲನೇ ವ್ಯಕ್ತಿ ಏನ್ ಸಾಲ ತಗೊಂಡಿದ್ದಾನೆ ಆ ವ್ಯಕ್ತಿ ಕಟ್ಟದೇ ಇದ್ದ ಪಕ್ಷದಲ್ಲಿ ನಾನು ನಿಮಗೆ ಜಾಮೀನಾಗಿ ನಿಲ್ತೀನಿ.
ಹ್ಮ್ ಹ್ಮ್ ಹ್ಮ್
ಜಾಮೀನ್ ಅಂದ್ರೆ ಆ ಹಣದ ಕಂತನ ಹಿಂದಕ್ಕೆ ಕೊಡದನೆ ಇದ್ದ ಪಕ್ಷದಲ್ಲಿ ನಾನು ಗ್ಯಾರಂಟಿಯಾಗಿ ನಿಲ್ತೀನಿ.
ಹ್ಮ್
ಗ್ಯಾರಂಟಿ ಅಂದ್ರೆ ಏನು? ಮುಂದಕ್ಕೆ ಅವ್ನು ಕೊಡ್ಲಿಲ್ಲಪ್ಪ, ಹೋದ, ಆಗ ಯಾರು ಸಿಗಾಕೊಳ್ಳೋದು?
ನಾನು.
ಸೈನ್ ಹಾಕು, ಸೈನ್ ಹಾಕಿದ್ ಅವತ್ತು ಏನ್ ತಿಳ್ಕೊಂಡು ಸೈನ್ ಹಾಕಿದ್ರೆ, ಒಂದ್ ಸೈನ್ ತಾನೇ ನಡಿ ಹಾಕೊಡ್ತೀನಿ ಅಂತ ಹಾಕಿದ್ರಿ.
ಸೈನ್ ನಂದೆ.
ಇವತ್ತು ನಿಮ್ ಕುತ್ತಿಗೆಗೆ ಬಂದಿದ್ದೇನು ಅಂದ್ರೆ, ಮೊದಲು ಇದಕ್ಕೆಲ್ಲವೂ ಬಹಳ ಇದಾಗಿದೆ ನ್ಯಾಯಾಲಯಗಳಲ್ಲಿ, ಕೆಳಗಡೆ ಕೋರ್ಟು, ಆಮೇಲೆ ಡಿಸ್ಟಿಕ್ ಕೋರ್ಟು, ಆಮೇಲೆ ಹೈಕೋರ್ಟು, ಇವತ್ತು ಸುಪ್ರೀಂ ಕೋರ್ಟ್ವರೆಗೂ ಇದು ದಾಖಲಾತ್ಮಕವಾದಂಥ ರಿಪೋರ್ಟೆಡ್ ಜಡ್ಜ್ಮೆಂಟ್ಗಳಾಗೋಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಏನು ಅಂದ್ರೆ, ಒಂದು ಸೈನು ಜಾಮೀನುದಾರರಾಗಿ ಸೈನ್ ಹಾಕಬೇಕಾದ್ರೆ ಅವರು 10 ಸಾರಿ ಯೋಚನೆ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
10 ಲಕ್ಷ ರೂಪಾಯಿಗೆ ನಾನು 5 ವರ್ಷದೊಳಗೆ ಕಟ್ಟುತ್ತೀನಿ ಅಂತ ಒಂದು ಷರತ್ತು ಇರ್ತದೆ.
ಹ್ಮ್ ಹ್ಮ್
5 ವರ್ಷದೊಳಗೆ ನಿಮ್ಮ ಫ್ರೆಂಡು, ಅತ್ಯಂತ ಆಪ್ತ ಮಿತ್ರ ಕಟ್ಟದೇ ಇದ್ದ ಪಕ್ಷದಲ್ಲಿ ಅದು ನಿಮ್ಮ ಇದು ಹೆಗಲಿಗೆ ಬೀಳುತ್ತೆ.
ಹ್ಮ್ ಬರೀ ಅಸಲು ಬಿದ್ದಿಲ್ಲ ಸರ್, ಅದು ಬಡ್ಡಿ ಸೇರಿ ಬಿದ್ದಿದೆ.
ಬಡ್ಡಿ ಸೇರಿ ಬಿದ್ದಿದೆ.
ಈಗ 18 ಲಕ್ಷ ಆಗಿದೆ ಅಂತ ಸರ್.
18 ಲಕ್ಷ ಆಗಿದೆ.
ಹ್ಮ್ ಹ್ಮ್
ಹೌದಾ? ಯಾಕೆಂದ್ರೆ ನೀವು ಅವತ್ತು ಸೈನ್ ಹಾಕಿ ಮನೆ ಕಡೆ ಬಂದ್ಬಿಟ್ರಿ.
ಹ್ಮ್
ಸೈನ್ ಹಾಕಿದ್ಮೇಲೆ ನನ್ನ ದೋಸ್ತ್ಗೆ 10 ಲಕ್ಷ ಬಂತು ಸದ್ಯ, ಏನೋ ನಾನು ಸೈನ್ ಹಾಕಿ ಬಂದೆ ಅಂತ ನೀವಂದ್ರಿ.
ಹ್ಮ್ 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 ಹ್ಮ್
ಅದನ್ನ ಮುಂದಕ್ಕೆ ಅದನ್ನ ಫಾಲೋ ಅಪ್ ಮಾಡಕ್ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಅಣ್ಣ ನಿನಗೆ 10 ಲಕ್ಷ ಬಂತಲ್ಲ, ಅವ್ರು ಸಾಲ ಏನೋ ಕೊಟ್ಟಿದ್ದಾರೆ ಅಂದ್ರಲ್ಲ, ಅದು ನಿಂದೆಲ್ಲ ಕೆಲಸ ಕಾರ್ಯಗಳಾಯ್ತಲ್ಲ, ಒಂದು ವರ್ಷ ಆದ್ಮೇಲೆ ಆದ್ರೂ ಸಹ ಅದರದ್ದು ಕಂತಾದ್ರೆ ಹಿಂದಕ್ಕೆ ಕಟ್ತಾ ಇದೀಯಾ, ಆ ಲೋನ್ ತಗೊಂಡಿದ್ದನ್ನ ನೀನು ಜವಾಬ್ದಾರಿಯುತವಾಗಿ ಹಿಂದಕ್ಕೆ ಕೊಡ್ತಾ ಇದೆಯೋ ಇಲ್ವೋ ಅಂತ ಆ ಜವಾಬ್ದಾರಿನೇ ನಿಮ್ಗೆ ಇರಲಿಲ್ಲ.
ಹ್ಮ್ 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 ಓ ಓ, ನಾನು ಅದನ್ನು ವಿಚಾರಿಸ್ಬೇಕಾಗಿತ್ತು.
ವಿಚಾರಿಸ್ಬೇಕಾಗಿತ್ತು.
ಅಂದ್ರೆ ಸಾಲ ತಗೊಂಡವನು ಎಷ್ಟು ಇಂಪಾರ್ಟೆಂಟು, ಸೈನ್ ಹಾಕ್ದವನು ಅಷ್ಟೇ ಭಾಗಿದಾರ ಅಲ್ಲಿ.
ಅಷ್ಟೇ ಸಮಾನ. ಅದಕ್ಕೆ ಏನು ಜಾಯಿಂಟ್ಲಿ ಅಂಡ್ ಸೆವರ್ಲಿ ಅಂತಾರೆ.
ಹ್ಮ್
ಅಂದ್ರೆ ಅವನು ಎಷ್ಟು ಜವಾಬ್ದಾರಿ ಇದ್ದಾನೆ ಅಷ್ಟೇ ಜವಾಬ್ದಾರಿ ನಿಮಗೂ ಇದೆ, ಈಕ್ವಲ್. ಹಣ ಅವನ ಕೈಗೆ ಹೋಯ್ತು, ಸೈನ್ ನಿಮ್ದು ಬಿತ್ತು, ಆದ್ರೆ ಅವನು ಆ ದುಡ್ಡನ್ನು ಉಪಯೋಗಿಸ್ಕೊಂಡ, ಹಿಂದಕ್ಕೂ ಕೂಡ ಜವಾಬ್ದಾರಿಯಿಂದ ನುಣುಚ್ಕೊಂಡ.
ಹ್ಮ್ ಹ್ಮ್ ಹ್ಮ್
ಆ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಬಂದ್ಬಿಡ್ತು.
ಓ,
ಇದಕ್ಕೆ ನಿಮಗೊಂದು ಸಣ್ಣ ಉದಾಹರಣೆ ನೈಜ ಘಟನೆ ಹೇಳ್ತೇನೆ.
ಹೇಳಿ.
ನೈಜ ಘಟನೆ ಅದು ಯಾರು ಇದ್ದಾರೆ ಅವರೆಲ್ಲರಿಗೂ ಅರ್ಥ ಆಗುತ್ತದೆ.
ಹ್ಮ್
ಒಂದು ಸೈನ್ ಏನು ಮಾಡುತ್ತೆ ಅಂತ.
ಹ್ಮ್
ದೊಡ್ಡಪ್ಪ ಅಂತ ಅವನು ದೊಡ್ಡವನು, ಅಣ್ಣ.
ದೊಡ್ಡವನು, ಹ್ಮ್ ಹ್ಮ್ ತಮ್ಮ.
ಚಿಕ್ಕಪ್ಪ ಅವನ ತಮ್ಮ, ಅವನ ಹೆಸರೇ ಚಿಕ್ಕಪ್ಪ ಅಂತಾನೆ.
ಹ್ಮ್ ಹ್ಮ್
ಇವರು ಅಣ್ಣ ತಮ್ಮಂದಿರು.
ಹ್ಮ್
ಇವರಿಬ್ರಿಗೂ ಸಹ ಒಂದು ಹಳ್ಳಿಲಿ ಒಂದು 2 ಎಕರೆ ಜಮೀನು ಇರ್ತದೆ.
ಹ್ಮ್
ಪಾರ್ಟಿಷನ್ ಆಗುತ್ತೆ, ಒಂದೊಂದು ಎಕರೆ ಬರ್ತದೆ.
ಹ್ಮ್ ಹ್ಮ್
ಈ ದೊಡ್ಡಪ್ಪ ಏನ್ ಮಾಡ್ತಾನೆ, 1 ಎಕರೆ ಮಾರ್ಕೊಬಿಡ್ತಾನೆ.
ಹ್ಮ್
ಮಾರ್ಕೊಂಡು ಅವರ ತವ್ರ ಮನೆಗೆ ಹೋಗಿ ಸೇರ್ಕೊಳ್ತಾನೆ.
ಹ್ಮ್ ಹ್ಮ್
ತವ್ರ ಮನೆಯಲ್ಲಿ ಅವ್ನಿಗೆ ಒಂದೇ ಒಬ್ಳು ಮಗಳು ಹುಟ್ಟಿರ್ತಾಳೆ.
ಹ್ಮ್
ಆ ಮಗಳನ್ನ ವಿದ್ಯಾಭ್ಯಾಸ ಮಾಡಿಸ್ತಾನೆ.
ಹ್ಮ್ ಹ್ಮ್
ಅವಳು PUC ಮಾಡ್ತಾಳೆ. PUC ಮಾಡಾದ್ಮೇಲೆ ನಾನು ಡಾಕ್ಟರ್ ಆಗಬೇಕು ಡಾಕ್ಟರ್ ಆಗಬೇಕು ಅಂತ ಓಡಾಡ್ತಿರ್ತಾಳೆ.
ಹ್ಮ್
ಅಷ್ಟೊತ್ತಿಗೆ ಇವನ್ಗೆ ಏನು ಜಮೀನಿಲ್ಲ, ಏನಿಲ್ಲ, ದುಡ್ಡಿಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಗಳು ಆಸೆ MBBS ಮಾಡಬೇಕು, ಓ ಏನು ಮಾಡೋದು ಅಂತ. ಈ ಸಮಯದಲ್ಲಿ ಇದೊಂದು 8-10 ವರ್ಷದ ಇದರಲ್ಲಿ ಈ ಚಿಕ್ಕಪ್ಪ ಎರಡನೇ ಅವನಿದಾನಲ್ಲ ತಮ್ಮ, ಅವನು ಊರಲ್ಲಿ ಚೆನ್ನಾಗಿ ಜಮೀನ್ದಾರನಾಗಿ ಒಂದು 15-20 ಎಕರೆ ಕಾಫಿ ತೋಟ ಮಾಡ್ಕೊಂಡು ಒಂದು ದೊಡ್ಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಕೊಂಡು ಕಷ್ಟಪಟ್ಟು ದುಡಿದಿದ್ದಾನೆ, ಎಲ್ಲ ಮಾಡಿ ಚೆನ್ನಾಗಿಟ್ಕೋತಾರೆ.
ಹ್ಮ್ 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 ಹ್ಮ್
ಈ ದೊಡ್ಡಪ್ಪ ಏನ್ ಮಾಡ್ತಾನೆ, ನಡಿಯೇ ನಮ್ಮ ತಮ್ಮನ ಹತ್ರಕ್ಕೆ ಹೋಗೋಣ, ಅವನ ಹತ್ರ ಹೋಗಿ ಒಂಚೂರು ಏನೋ ಧನ ಸಹಾಯ ಮಾಡು ಅಂತ ಕೇಳಕ್ಕೆ ಅಂತ ಹೋಗ್ತಾನೆ.
ಹ್ಮ್ ಹ್ಮ್
ಅವನು ಹೋದ ತಕ್ಷಣ ಅವನು ಹಳೆಯ ಒಂದು ದಾಯಾದಿಗಳಲ್ಲ, ಹುಟ್ಟುತ್ತಾ ಅಣ್ಣ ತಮ್ಮಂದ್ರು ಮುಂದೆ ಬೆಳೀತಾ ದಾಯಾದಿಗಳು. ಏ ನಾನು ಹತ್ರ ಏನಿಲ್ಲಪ್ಪ, ಹಾಗೆ ಏನೋ ಇಷ್ಟೆಲ್ಲ ತೋಟ ಐತೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಐತೆ, ಹಾಗೆ ಹೀಗೆ.
ಹ್ಮ್
ಏನಿಲ್ಲಪ್ಪ, ನಾನೇನು ಕೊಡೋದಿಲ್ಲ.
ಹ್ಮ್
ಆಮೇಲೆ ಒಂದ್ಸರಿ ಹೋಗಿ ಬರ್ತಾನೆ ದೊಡ್ಡಪ್ಪ ಇವ್ರ ಮನೆಗೆ ಹೋಗಿ ಬರ್ತಾನೆ, ಇಲ್ಲ.
ಹ್ಮ್
ಎರಡನೇ ಬಾರಿ ಪುನಃ ಹೋಗ್ತಾನೆ, ಮರಳಿ ಯತ್ನವು ಮಾಡು ಅಂತ.
ಹ್ಮ್ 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 ಹ್ಮ್
ಈಗ ಏನಂತಾನೆ, ನಿಮ್ ಪಾರ್ಟ್ ಬರ್ತದೆ. ಏನು ಈ ಸರಿ ಹೋದಾಗ ದುಡ್ಡು ಕೇಳಲ್ಲ ಅವನು.
ಹ್ಮ್
ಆಯ್ತಪ್ಪ, ನೀನ್ ದುಡ್ಡು ಗಿಡ್ಡು ಏನು ಕೊಡ್ಬೇಡ, ಒಂದ್ ಸೈನ್ ಹಾಕು, ಒಂದ್ ಸೈನ್ ಹಾಕೊಡು.
ಹ್ಮ್ ಹ್ಮ್
ನಮ್ಮೂರ್ ಬ್ಯಾಂಕಲ್ಲಿ ನನ್ನ ಮಗಳಿಗೆ MBBS ಮಾಡಕ್ಕೆ ಸಾಲ ಕೊಡ್ತಾರೆ, ಅದು MBBS ಎಲ್ಲಿ ಇಲ್ಲೆಲ್ಲ ರಷ್ಯಾದಲ್ಲಿ ಓದಕ್ ಹೋಗ್ತಿದ್ದಾಳೆ, ರಷ್ಯಾದಲ್ಲಿ ಓದಕ್ ಹೋದ್ರೆ ಅಲ್ಲಿ ಬಹಳ ಚೀಪು, ನೀನು ಒಂದ್ ಸೈನ್ ಹಾಕೊಟ್ಬಿಟ್ರೆ ಮ್ಯಾನೇಜರು ಇದು ಮಾಡ್ಕೋತಾರೆ, ಏನು ಸಾಲ ಕೊಡ್ತಾರೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಇವನು ಸ್ವಲ್ಪ ಯೋಚನೆ ಮಾಡಿ, ಏನೋ ಅಣ್ಣ, ಅಣ್ಣನ ಮಗಳು MBBS doctor ಆಗ್ತಾಳೆ, ರಷ್ಯಾದಲ್ಲಿ ಮಾಡ್ತಾಳೆ, ಆಗ್ಲಿ ಬಿಡತ್ಲಾಗೆ ಅಂತ.
ಹ್ಮ್ ಹ್ಮ್
ಆಯ್ತು, ಅದು ಎಲ್ಲಿ ಬರ್ಬೇಕು ಹೇಳೋದು, ನಾನು ಸೈನ್ ಹಾಕ್ತೀನಿ.
ಹ್ಮ್
ಹೋಗ್ತಾನೆ ಬ್ಯಾಂಕ್ ಮ್ಯಾನೇಜರ್, ಅವ್ನು ಇಲ್ಲಿ ಸೈನ್ ಹಾಕ್ರಿ ಅಂತಂದ್ರೆ ಸೈನ್ ಹಾಕ್ಸ್ತಾನೆ.
ಹ್ಮ್
ನಿಮ್ದು ಪ್ರಾಪರ್ಟಿ ಏನಿದೆ ಅಂತ, ನಂದು ಕಮರ್ಷಿಯಲ್ ಇದು ಇದೆ ಅಂತ, ಅದೆಲ್ಲ ತಂದಿದ್ದೀರಾ?
ಹ್ಮ್ ಹ್ಮ್
ಹ್ಞೂ ತಂದಿದ್ದೀನಿ, ಕೊಡಿರಿ ಅದೆಲ್ಲ ಅಂತ ತಗೊಂಡು ಎಲ್ಲ ಅವನು ಜೋಡಿಸಿ ಇಟ್ಕೊಂಡು ಬೇಕು ಬೇಕಾದಲ್ಲೆಲ್ಲ 5-6 ಸೈನ್ ಹಾಕ್ಸ್ಕೋತಾನೆ.
ಹ್ಮ್
ಇವನ್ಗೆ ಒಳಗಡೆ ಮನ್ಸಲ್ಲೇನು, ನಮ್ಮ ಅಣ್ಣನ ಮಗಳು ಡಾಕ್ಟರ್ ಆಗ್ತಾಳೆ, ರಷ್ಯಾದಲ್ಲಿ ಓದ್ ಬಂದ ಮೇಲೆ ಅದು ಎಜುಕೇಶನ್ ಲೋನು ಅವಳು ಕಟ್ಕೊಂಡು ಹೋಗ್ತಾರೆ, ಇವನು ಕಟ್ಕೊಂಡು ಹೆಂಗೋ ಹೋಗ್ತಾರೆ.
ಹ್ಮ್
2013-14ರಲ್ಲ ಹೋಗಿ 5 ವರ್ಷ ಮುಗಿಸಿ ಬಂದ್ಬಿಡ್ತಾರೆ.
ಹ್ಮ್
ಆಯ್ತು, ಇವನು ಏನೂ ಕೇಳಕ್ ಹೋಗಲ್ಲ. ನಾನು ಹೇಳಿದ್ರು ನೀವು ಜವಾಬ್ದಾರಿ ಇಲ್ಲ, ಅದು ಹಣ ಏನ್ ಮಾಡಿದೆ, ಕಂತು ಕಟ್ಟದೋಗಿ ಇಟ್ಟದೋ ಅದೇ ಆಕ್ಟಿಗೆ ಇವಂದು ಏನು ಕೇಳಕ್ ಹೋಗಲ್ಲ, ಸುಮ್ಮನೆ ಇರ್ತಾನೆ.
ಹ್ಮ್ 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 ಹ್ಮ್
2023ರಲ್ಲಿ ಆ ಬ್ಯಾಂಕಲ್ಲಿ ಸೈನ್ ಹಾಕಿ ಬಂದಿದ್ನಲ್ಲ, ಅಲ್ಲಿಂದ ಒಂದು ನೋಟಿಸು ಬಂದು ನಿಮ್ಮ ಕಮರ್ಷಿಯಲ್ ಬಿಲ್ಡಿಂಗ್ ಅನ್ನು ಹರಾಜಿಗೆ ಇಡ್ತಾ ಇದ್ದೀವಿ ಅಂತ ಬಂತು.
ಹ್ಮ್ ಹ್ಮ್ ಅಯ್ಯೋ ಶಿವನೇ. ಹಾ
ಅವ್ನ ಬಿಲ್ಡಿಂಗು ಒಂದು 2.5-3 ಕೋಟಿಗೆ ಹೋಗೋ ಬಿಲ್ಡಿಂಗು.
ಹಾ
ಏನ್ ಅಣ್ಣ, ದೊಡ್ಡಪ್ಪ, ದೊಡ್ಡಪ್ಪನ ಮಗಳು ಕಹನ ಇಬ್ರು ಕೈ ಕೊಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಅವಳು MBBS ಮುಗಿಸ್ ಬಂದವಳು, ನಾನು MD ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಹೇಳ್ಕೊಂಡು ಎಲ್ಲಿ ಯಾರಿಗೂ ಸಿಗ್ದಂಗೆ ಹೋಗಿ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಇಲ್ಲಿ ನಂಬಿಕೆ ಮುಖ್ಯನೋ, ಸೈನ್ ಹಾಕಿದವನ ಜವಾಬ್ದಾರಿ ಮುಖ್ಯನೋ? ಇದು ನೈಜ ಘಟನೆ. ನೀವು ಅದೇ ಸ್ಥಾನದಲ್ಲಿದ್ದೀರಿ.
ಒಂದು ಸೈನಿಂದ ಒಂದು ಬಿಲ್ಡಿಂಗ್ ಕಳ್ಕೊಂಡ.
ಹಾ, ದುಡ್ಡು ಕಟ್ಟಲಿಲ್ಲ ಅಂದ್ರೆ ಆ ಬಿಲ್ಡಿಂಗ್ ಹರಾಜಾಗುತ್ತೆ. ಆ ಬ್ಯಾಂಕ್ನವ್ರಿಗೆ ಬರ್ಬೇಕಾದ್ರೆ 35 ಲಕ್ಷ ಅವ್ರು ಇಟ್ಕೋತಾರೆ, ಉಳಿದಿದ್ದು ನೀವು ಕೈಗೆ ಕೊಡ್ತಾರೆ. ಆದ್ರೆ ಬಿಲ್ಡಿಂಗ್ ಕಳ್ಕೊಂಡೇ ಇಲ್ಲ.
ಹಂಗಾದ್ರೆ ಸೈನ್ ಹಾಕೋ ಮುಂದೆನೆ ಇಷ್ಟು ದುಡ್ಡು ನನಗ್ ಕಟ್ಟಕ್ಕಾಗುತ್ತೋ ಇಲ್ವೋ ಅಂತ ಅನ್ಕೊಂಡೆ ಸೈನ್ ಹಾಕ್ಬೇಕಾಗಾದ್ರೆ.
ಹೌದು, 100%. ನೀವೇನು ಇವತ್ತು ಈಗ ಹೇಳಿದ್ರಲ್ಲ, ಇದು ನಿಮ್ಮ ಜವಾಬ್ದಾರಿ.
ಓ, ಇದು ನಾನೇ ಸಾಲ ಮಾಡ್ತಾ ಇದ್ದೀನಿ ಇದಕ್ಕೆ.
ಹೌದು. ಈಗ ನೋಡಿ, ರೈತರು ಬೆಳೆ ಸಾಲ ತಗೊಳ್ತಾರೆ, ಅದರಲ್ಲೂ ಒಂದು ಜಮೀನು ಇರಬೇಕು. ನೀವು ಮನೆ ಅಡ ಇಡ್ತೀರಿ, ಮಾರ್ಟ್ಗೇಜ್ ಮಾಡಿ ಇದು ಮಾಡ್ತೀರಿ, ಲೋನ್ ತಗೋತೀರಿ. ಪಕ್ಕದಲ್ಲಿ ಒಬ್ಬರನ್ನ ನಿಮ್ಮ ಯಾರನ್ನೋ ಒಬ್ಬರನ್ನ ಶ್ಯೂರಿಟಿ ಹಾಕ್ತೀರಿ. ಆ ಶ್ಯೂರಿಟಿ ಅವನು ಸಹ 10 ಸರಿ ಯೋಚನೆ ಮಾಡ್ಬೇಕು ಅವನು. ನೀವೇ ಆ ಜಾಗದಲ್ಲಿ ಇದ್ರೆ ನೀವು 10 ಸರಿ ನಿಮ್ಮನ್ನ ಯಾರೋ ಕರ್ಕೊಂಡೋಗಿ ಹಣ ನನ್ನ ಮನೆ ಇದಕ್ಕೆ ಇಡ್ತಾ ಇದ್ದೀನಿ, ಇನ್ನೊಂದು ಸೈನ್ ಹಾಕೋಣ ಅಂತ ಹೇಳಿದಾಗ ನೀವು 10 ಸರಿ ಯೋಚನೆ ಮಾಡ್ಬೇಕು. ಹೌದಪ್ಪ, ನೀನು ತಗೊಳ್ಳೋದು 10 ಲಕ್ಷ, 10 ಲಕ್ಷ ನೀನು ತಗೋತೀಯ, ನಿನ್ನ ಬಿಲ್ಡಿಂಗು ಒಂದು 8-10 ಲಕ್ಷಕ್ಕೆ ಹೋಗುತ್ತೆ, ಆಗಲ್ಲ. ಯಾಕಂದ್ರೆ ಬಡ್ಡಿ ಗಿಡ್ಡಿ ಬೆಳೆದು ನೀವು ಹೇಳಿದ್ರಲ್ಲ, ನಾ ತಗೊಂಡಿದ್ದೆ 10 ಲಕ್ಷ, ಈಗ ಬಡ್ಡಿ ಬೆಳೆದು ಒಂದು 35 ಆಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲೂ ಹಂಗೇನೆ 18 ಲಕ್ಷ ತಗೊಂಡಿದ್ದು ರಷ್ಯಾಕ್ಕೆ ಎಜುಕೇಶನ್ಗೆ, ಆಗಿರೋದು 35 ಲಕ್ಷ.
ಹ್ಮ್ ಹ್ಮ್
ನಿಮ್ ಬಿಲ್ಡಿಂಗ್ ಒಂದು 2 ಕೋಟಿ ಇದ್ರೆ
ಹ್ಮ್ ಹ್ಮ್
ಸೈನ್ ಹಾಕು, ಅವಂದೇ, ಅವನು ಮಾರ್ಟ್ಗೇಜ್ ಮಾಡಿ ಅವ್ನು ಮಾಡ್ಕೊಂಡು ನಿಮ್ದು ಸಿಗ್ನೇಚರ್ ಹಾಕಿದ್ರೆ ಆಯ್ತು.
ಹ್ಮ್. ಮತ್ ಈಗ ಹೇಳ್ತಿದ್ದಂಗೆ ಇನ್ನೊಂದ್ ನೆನಪಾಗತ್ತೆ ನಮ್ಗೆ. ಈಗ ರೈತರ ವಿಚಾರಕ್ಕೆ ಬರೋದಾದ್ರೆ ಒಂದಿಷ್ಟು ಉತ್ತಾರ ಅದು ಇದು ಮೊದಲೇ ಬ್ಯಾಂಕಲ್ಲಿ ಕೊಟ್ಬಿಟ್ಟಿರ್ತೀವಿ ಸರ್.
ಹೌದು,
ಅದು ಎಲ್ಲಿವರೆಗೆ ಇರುತ್ತೆ ಆ ಡಾಕ್ಯುಮೆಂಟ್ ಅಂದ್ರೆ, ಹಂಗೆ ಲೋನ್ ರಿನ್ಯೂವಲ್ ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ. ಅಲ್ಲಿ ಇನ್ನೂ ಒಂದ್ ನಡೀತಾ ಇರುತ್ತೆ. ಏನ್ ಗೊತ್ತಾ, ಒಬ್ಬನ ಸೆಂಟರ್ ನಿಂತಿರ್ತಾನೆ, ನಮಗ್ ವ್ಯವಹಾರ ಗೊತ್ತಾಗಲ್ವಲ್ಲ ಸರ್ ರೈತರಿಗೆ.
ಹೌದು.
ಒಬ್ಬನ್ ದಲ್ಲಾಳಿ ತರ ಒಬ್ಬನ್ ನಿಂತಿರ್ತಾನೆ. ಅವನ್ ಏನ್ ಮಾಡ್ತಾನೆ, ಬಸಪ್ಪ ಈಗ ಈರಪ್ಪಗ್ ಲೋನ್ ಬೇಕಾ, ಬಸಪ್ಪನ್ ಕರ್ಕೊಂಡ್ ಬರ್ತಾನೆ. ಏ ಹಾಕ ಸೈನ್ ಇಲ್ಲ, ನೀನ್ ಲೋನ್ ತಗೊಂಡೋಗು, ಈರಪ್ಪ ನೀನ್ ಅವನ್ಗೆ ಹಾಕೋ. ಹಿಂಗ್ ಹಾಕಿಸಿ ಹಾಕಿಸಿ ಬೆಳಿಗ್ಗೆಯಿಂದ ಸಾಯಂಕಾಲ ಕಳಿಸ್ತಾನೆ ಇರ್ತಾರೆ, ಲೋನ್ ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಇದು ಮುಂದೆ ಹಂಗಾರೆ ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಮುಂದೆ ಒಂದು ಕಾರ್ನ ನೀವು ಅದಕ್ಕೊಂದು ಸ್ಪೀಡೋಮೀಟರ್ ಇಟ್ಟಿರ್ತಾರೆ, 120ರವರೆಗೆ ಓಡಿಸ್ಬೋದು ಅಂತ.
ಹ್ಮ್.
120 ದಾಟಿ ಮುಂದಕ್ಕೆ ಓಡಿಸಿದ್ರೆ ಏನಾಯ್ತು ರೀ?
ಆಕ್ಸಿಡೆಂಟ್ ಆಗುತ್ತೆ.
ಆಕ್ಸಿಡೆಂಟ್ ಆಗುತ್ತೆ. ಇದು ಒಂದಿನ ಅಲ್ಲಿಗೆ ಬಂದು ನಿಲ್ಲುತ್ತೆ.
ಓಹೋ. ಹ್ಮ್.
ಯಾಕೆಂದ್ರೆ ನೀವು ಹೇಳಿದ್ರಿ, ಇವನ್ನ ಕರ್ಕೊಬಂದು ಇವಂದಕ್ಕೆ ಜಾಮೀನು ಹಾಕ್ಸೋದು, ಇವನ್ ಕರ್ಕೊಬಂದು ಇನ್ನೊಬ್ಬನ್ ಕರ್ಕೊಂಡು ಹೋಗೋದು.
ಇವನಿಗೆ ಹಾಕ್ಸೋದು. ಅಲ್ಲಿ ಏನ್ ಅನ್ಕೊಂತೀವಿ ನಾವು ಅಂದ್ರೆ, ಪಾಪ ಇವ್ನ್ ಎಷ್ಟ್ ಜನಕ್ಕೆ ಸೈನ್ ಹಾಕೋನೋ ಗೊತ್ತಿಲ್ಲ ನಮ್ಗೆ.
ಹಾ,
ನನ್ನ ಹತ್ರ ಎಷ್ಟ್ ಜನಕ್ಕೆ ಸೈನ್ ಹಾಕ್ಸ್ಕೊಂಡವನಂತ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ.
ಅದೇನೋ ಗೌರ್ಮೆಂಟ್ ಇಂದ ಏನೋ ಬಂದಿದೆ ಒಂದಿಷ್ಟು ದುಡ್ಡು, ಸಬ್ಸಿಡಿ ಏನನ್ನ ಬರುತ್ತೆ.
ಸಹಾಯ ಯೋಜನೆ, ಒಂದು ಸಬ್ಸಿಡಿ ಇವೆಲ್ಲವೂ ಬರ್ತದೆ.
ಹಾ.
ಈ ಮಧ್ಯಸ್ಥಿಕೆದಾರರಿದಾರಲ್ಲ, ಇವನು ಇವನ ಹತ್ರ ಕೊಡಿಸ್ದವನ ಹತ್ರನೂ ಒಂದಷ್ಟು ದುಡ್ಡು ತಿಂದಿರ್ತಾನೆ, ಕೊಡ್ಸೋವನ್ಗೂ ಸಹ ಕಡೆಯಿಂದ ತಗೊಳ್ತಾನೆ.
ಹ್ಮ್ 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 ಹ್ಮ್.
ಆಮೇಲೆ ಮ್ಯಾನೇಜರ್ ಹತ್ರನೂ ಬಂದು, ಸರ್ ನಾನು ಇಷ್ಟೆಲ್ಲ ಕೆಲಸ ಮಾಡಿಸಿದ್ದೀನಿ, ನಿಮ್ಗೆ ಎಷ್ಟು ಟರ್ನ್ ಓವರ್ ಆಗಿದೆ, ನನಗೊಂದು ಸ್ವಲ್ಪ ಅಲ್ಲೂ ತಗೋ.
ಅಂದ್ರೆ ಇವನ್ ಸಾಲ ಎಷ್ಟು ಸಾಲಕ್ಕೆ ನಾನು ಸೈನ್ ಹಾಕಿದೀನಿ ಅಂತ ನನಗೆ ಗೊತ್ತೇ ಇಲ್ಲ.
ಗೊತ್ತೇ.
ಸುಮ್ಮನೆ ಸೈನು. ನನಗೇನ್ ಖುಷಿ, ನನಗಿನ್ನೂ ಖುಷಿ ಬರ್ತದೆ, ಪಾಪ ಅವ್ನು ಯಾವ್ರವನೋ ಏನೋ ಅಣ್ಣ ತಮ್ಮ ಅಲ್ಲ ಏನೋ ಅಲ್ಲ, ಅವ ಸೈನ್ ಹಾಕೋದ, ಚಾಗಿ ಕುಡಿಸಿ ಕಳಿಸ್ತೀವಿ ನಾವು ಅವಂಗ. ಬಟ್ ಅವನ್ ಎಷ್ಟು ಸಾಲಕ್ಕೆ ನಾನು ಸೈನ್ ಹಾಕಿನಿ ಅಂತ ನನಗೆ ಗೊತ್ತಿರೋದಿಲ್ಲ.
ನಿಮಗೆ ಗೊತ್ತಿರಲ್ಲ. ಇದನ್ನೇ ಇನ್ನೊಂದು ಥರದಲ್ಲಿ ಹೇಳ್ತೀನಿ.
ಹ್ಮ್
ಇವತ್ತು ನಮ್ಮ ನ್ಯಾಯಾಲಯಗಳಲ್ಲಿ ಕ್ರಿಮಿನಲ್ ಕೇಸ್ಗಳಲ್ಲಿ ಜಾಮೀನುದಾರರು ಬೇಕು, ಶ್ಯೂರಿಟಿ ಕೊಟ್ಟು ಅವನ್ನ ಬಿಡಿಸ್ಕೊಂಡು ಹೋಗ್ರಿ ಅಂತಾರೆ.
ಹ್ಮ್ ಹ್ಮ್
ಮೊದಲೆಲ್ಲ ಗೊತ್ತಿರೋ ಹಾಗೆ ಎಲ್ಲವೂ ಒಂದು ನ್ಯಾಯ ನೀತಿ ಧರ್ಮಕ್ಕೆ ಇದಾಗಿ ಕೋರ್ಟ್ಗೆ, ನಾ ಹೇಳೋದಿಲ್ಲ, ಕೋರ್ಟ್ ಒಳಗಡೆ ಹೋಗ್ಬೇಕಾದ್ರೆ ಬಹಳ ಭಯಭಕ್ತಿಯಿಂದ ಉತ್ತಾರ ನಿಂದೇನಪ್ಪ ಅಂತ ಕೇಳ್ತಾರೆ. ಹೌದು ಸ್ವಾಮಿ ನಂದು, ನಿನ್ನ ಹೆಸರು ಹೇಳು, ಎಷ್ಟು ಎಕರೆ ಇದೆ ಎಲ್ಲ ಕೇಳಿ ಸಾಹೇಬರು ಇದು ಮಾಡ್ತಿದ್ರು. ಒಂದು ಅವನಿಗೆ ನೀನು ಇವ್ರಿಗೆ ಪರಿಚಯನಾ? ಹೌದು ನನಗೆ ಇವನ್ ಪರಿಚಯ, ಇವನ್ ಜಾಮೀನ್ದಾರ ಆಗ್ತೀಯಾ? ಜಾಮೀನ್ದಾರ ಆಗ್ತೀಯಾ, ಅವನು ಪ್ರತಿದಿನ ಕೋರ್ಟಿಗೆ ಕರ್ಕೊಂಡು ಬರ್ತೀಯಾ? ಹಾಂ, ಎಲ್ಲ ಮಾಡ್ತಿದ್ರು. ಇವತ್ತು ಚೇಂಜ್ ಆಗಿ ಹೋಗ್ಬಿಟ್ಟಿದೆ. ಇವತ್ತು ಏನಾಗಿದೆ, ನೀವು ಹೇಳಿದ್ರಲ್ಲ ಈ
ಹ್ಮ್
ಬೋಗಸ್ಸು ಉತ್ತಾರಗಳನ್ನ, ಬೋಗಸ್ಸು ಮನೆಯ ಇದನ್ನ ಏನು ಪೊಸಿಷನ್ ಸರ್ಟಿಫಿಕೇಟು ಅವು ಇವು ಖಾತಾ ಕಂದಾಯ BBMP ಇವೆಲ್ಲವೂ ಬಂದು ಯಾರ್ದ ಹೆಸ್ರಿಗೆ ಯಾರೋ ಬಂದು ನಿಂತ್ಕೊಳ್ಳೋದು. ಇವತ್ತು ಕೋರ್ಟ್ಗಳಲ್ಲಿ ಅದಕ್ಕೆ ಏನ್ ಮಾಡಿದ್ದಾರೆ, ಹೊಸ ಸಿಸ್ಟಮ್ ಕಂಡು ಹಿಡಿದು ಬಿಟ್ಟಿದ್ದಾರೆ.
ಹ್ಮ್
ನೀವು ಒಂದು RTC ಮೇಲೆ ಒಬ್ಬನಿಗೆ ಜಾಮೀನು ಕೊಟ್ರೆ ಅದು ಅಲ್ಲಿ ರಿಜಿಸ್ಟರ್ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಇಡೀ ಕರ್ನಾಟಕದಲ್ಲಿ ಈ RTC ಮೇಲೆ ಇನ್ನೊಂದು ಜಾಮೀನು ಕೊಡಕ್ ಬರೋಲ್ಲ, ಹಾಗೆ ಎಂಟ್ರಿ ಆಗಿ ಹೋಗ್ಬಿಡ್ತದೆ.
ಹ್ಮ್ ಹ್ಮ್ ಓಹೋ,
ಈ ಪದ್ಧತಿನ ನೀವೇನ ಈ ಹಳ್ಳಿಲಿ ಮಾಡಬೇಕು, ಆಗ ಮೋಸ ಆಗೋದಿಲ್ಲ.
ಹ್ಮ್ ಓಕೆ. ಹಾ ಹಾ ಈಗ ನಾನು ಎಲ್ಲೆಲ್ಲಿ ಸೈನ್ ಹಾಕಿನಿ ಅಂತ ನನಗೆ ಗೊತ್ತಿಲ್ಲ.
ನೀವು ನಿಮಗೆ ಗೊತ್ತಿರಲ್ಲ.
ಓಕೆ. ಹ್ಮ್
ಇದು ಪದ್ಧತಿಗಳನ್ನ ಚೇಂಜ್ ಆಗ್ತಾ ಇರುತ್ತೆ, ಟೆಕ್ನಾಲಜಿನೂ ಇಂಪ್ರೂವ್ ಆಗ್ತಾ ಇರುತ್ತೆ. ಇದರಿಂದ ಇವೆಲ್ಲದಕ್ಕೂ ಮುಖ್ಯ ಏನಂದ್ರೆ ಸಹಿ ಹಾಕೋದು ಮುಖ್ಯ.
ಹ್ಮ್
ಆ ಸಹಿ ಹಾಕೋನು ಅಲ್ಲಿಗೆ ನೀವು ಸಿಗ್ನೇಚರ್ ಹಾಕೋ ಮೊದಲು 10 ಸಾರಿ ಯೋಚನೆ ಮಾಡಬೇಕು. ನಾನು ಜಾಮೀನಿಗಾಗಿ ಸಾಲದ ಜಾಮೀನಿಗೆ ಹಾಕ್ತಾ ಇದ್ದೀನೋ, ಅಲ್ಲ ಇದು ನನ್ನ ಹೆಸರಲ್ಲಿಂದ ಇರೋ ಪ್ರಾಪರ್ಟಿನ ಗಿಫ್ಟ್ಗೆ ನಾನು ಬರ್ಕೊಡ್ತಾ ಇದ್ದೀನೋ, ಇಲ್ಲ ಇದು ವಿಲ್ ಮಾಡ್ತಿದ್ದೀನೋ, ಇಲ್ಲ ಏನೋ ಅಮೌಂಟ್ ತಗೊಳ್ದೇನೆ ಸುಮ್ಮನೆ ದಾನವಾಗಿ ಕೊಡ್ತಾ ಇದ್ದೀನೋ, ನಾನು ಯಾವುದಕ್ಕೆ ಹಾಕ್ತಿದ್ದೀನಿ ಅಂತ ಹೇಳೋದನ್ನ ಪರಿಜ್ಞಾನ ಇಟ್ಕೋಬೇಕು.
ಹ್ಮ್ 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 ಹ್ಮ್
ಅದರೊಟ್ಟಿಗೆ ನಂಬಿಕೆ ಬಹಳ ಮುಖ್ಯ.
ಬಟ್ ಕಾನೂನಲ್ಲಿ ಬಚಾವ್ ಇದಕ್ಕೇನು ಬೇರೆ
ಎಲ್ಲೂ ನಿಮ್ಗೆ ಸಾಧ್ಯತೆಗಳಿಲ್ಲ, ಬಹಳ ಕಡಿಮೆ. ರೇರೆಸ್ಟ್ ಇನ್ ರೇರ್ ಕೇಸ್ ಅಂತ ಒಂದು ಇದೆ ಆ ಪದ. ಇದು ಏನೋ ಅದಕ್ಕೆ ಏನು ಕನ್ನಡದಲ್ಲಿ ಏನು ಹೇಳ್ಬೋದು ಅಂದ್ರೆ
ಅತಿ ವಿರಳ. ಹ್ಮ್
ವಿರಳವಾದಂತಹ ಇದು ಬಂದಾಗ ಅದನ್ನ ನೋಡಿಕೊಂಡು ಬೇಕಾದ್ರೆ ನ್ಯಾಯಾಲಯದಲ್ಲಿ ಒಂದು ಇರ್ಲಿ ಒಂದು ಚಾನ್ಸು ಅಂತ ಹೇಳಿ ಒಂದು ಇದು ಮಾಡ್ಬೋದು.
ಹ್ಮ್ ಅಂದ್ರೆ ಈಗ ಆಯ್ತು ಸರ್, ಪಾಪ ಅವನೇನೋ ಓಡೋಗಿದ್ರೆ ಅಥವಾ ಸತ್ತು ಹೋದ್ರೆ ಅದೇನೋ ಆಯ್ತು, ನಾನೇ ಕಟ್ಬೇಕಾಯ್ತು.
ಬೇಕು ಅಂತ ಅವನು ಮೋಸ ಮಾಡಿದ್ರೆ ಏನ್ ಮಾಡೋದು? ನಾ ಹೆಂಗೋ ಅವನು ಶೂರಿಟಿ ಹಾಕಿದಾನೆ, ನಾನು ದಿವಾಳಿ ಅಂತ ತೋರಿಸ್ಬಿಡ್ತೀನಿ ಅಥವಾ ಏನೋ ಲಾಸ್ ಆಗಿದ್ದೀನಿ ಅಂತ ವಿಚಾರದಲ್ಲಿ ಏನು ಮಾಡಕ್ಕಾಗಲ್ಲ.
ನೀವು ಅದನ್ನ ಒಂದು ಯಾರೂ ಅದನ್ನ ಪ್ರಯೋಗ ಮಾಡಕ್ ಹೋಗಿಲ್ಲ ಇವತ್ತಿನವರೆಗೆ, ನಾನು ಹೇಳ್ತೀನಿ. ಯಾಕೆಂದ್ರೆ ನಾನು ನಿಮ್ಗೆ ಏನು ಎಜುಕೇಶನ್ ಲೋನ್ ಹೇಳಿದೆ, ಆ ಎಜುಕೇಶನ್ ಲೋನ್ಲಿ ಅದನ್ನ ನಾನು ನನ್ನ ಒಂದು ಬುದ್ಧಿವಂತಿಕೆಯನ್ನು ಪ್ರಯೋಗ ಮಾಡಿದೆ. ಏನಂದ್ರೆ ಎಲ್ಲವೂ ದಾಖಲೆಯಾಗಿ ಉಳಿದಿದೆ. ನೀವು ಅವನಿಗೆ ಸೈನ್ ಹಾಕಿದ್ದೀರಿ, ಆ ಸೈನಿಂದು ಪತ್ರಗಳು ಬ್ಯಾಂಕಲ್ಲಿ ಇದೆ, ಅದಕ್ಕೂ ಕಾಪಿ ತಗೋಬಹುದು. ಯಾರಿಗೆ? ನಿಮ್ಮ ಫ್ರೆಂಡ್ಗೆ ಸಾಲ ಕೊಟ್ಟಿರೋದು, ಅಲ್ಲಿಗೆ ನೀವು ಶೂರಿಟಿಯಾಗಿ ನಿಂತಿದ್ದು, ಹೌದಾ? ಇವೆಲ್ಲವೂ ಎಲ್ಲ ಪತ್ರದ ಹೊರಲ್ಲಿದೆ. ಕೊನೆಗೆ ಕೋರ್ಟಿಂದ ಬ್ಯಾಂಕ್ನವರು ನಿಮ್ಮ ಇದನ್ನ ಹರಾಜು ಹಾಕಿದ್ರು, ನಿಮ್ಮ ಮನೆ ಕಳ್ಕೊಂಡ್ರಿ, ಇದೆಲ್ಲ ಆಯ್ತು. ಕೊನೆಯ ಹಂತಕ್ಕೆ ಬಂದಿದ್ದೀರ. ನನಗೇನು ಮಾಡ್ಬೋದು ಅವನಿಗೆ? ಅಟ್ಲೀಸ್ಟ್ ಅವನಿಗೆ ಕಾನೂನಲ್ಲಿ ಪಾಠ ಕಲಿಸ್ಬೇಕು ಅಂದಾಗ ಒಂದು ಕೆಲಸ ಮಾಡ್ಬೋದು. ನನ್ನ ಫ್ರೆಂಡು ಅತ್ಯಂತ ಆಪ್ತ ಮಿತ್ರ ತನ್ನ ಸಾಲ 10 ಲಕ್ಷಕ್ಕಾಗಿ ನನಗೊಂದು ಸೈನ್ ತಗೊಂಡ ಜಾಮೀನ್ದಾರರಾಗಿ. ಆ ತದನಂತರ ಅದನ್ನ ಅವನು ಜವಾಬ್ದಾರಿಯುತವಾಗಿ ಅದನ್ನು ಕಟ್ಟದೇನೆ ಬಂದಿದ್ರಿಂದ ನನ್ನ ತಲೆ ಮೇಲೆ ಬಂತು. ನನಗೆ ಮೋಸ ಆಯ್ತು ಇವನಿಂದ. ಅಂದ್ರೆ ಅವನು ಶ್ಯೂರಿಟಿ ನಾನು ಸೈನ್ ಹಾಕಿದ್ದೆ ಅದಕ್ಕಾಗೆಲ್ಲ, ಇವನು ದುಡ್ಡು ಕಟ್ತಾನೆ, ಇವ್ನು ದುಡ್ಡು ಕಟ್ತೀನಿ, ನನಗೂ ಪಾಲ್ದಾರಕ್ಕೆ ಇದೆ, ನಾನು ಸೈನ್ ಹಾಕೋ ಮೊದಲು ಅದನ್ನ ಯೋಚನೆ ಮಾಡಿದ್ದೀನಿ. ಆದ್ರೆ ಇವನು ಮೋಸ ಮಾಡಿದ್ದಾನೆ ಅಂತ ಹೇಳೋದಂತೂ ಗ್ಯಾರಂಟಿನ 420. ಆ ಕೇಸನ್ನ ಇವನ ಮೇಲೆ ಪ್ರಯೋಗ ಮಾಡಿ ಇವನು ನನ್ನನ್ನು ನಂಬಿಸಿ ಮೋಸ ಮಾಡ್ದ ಅಂತ ಒಂದು ಕೇಸ್ ಹಾಕ್ಬೇಕು. ಆವಾಗ ಏ ಇಲ್ಲ ಪಲ್ಲ ಅಂತ ಅವ್ನು ಹೇಳಲಿಕ್ಕೆ ಬರಲ್ಲ, ಎಲ್ಲವೂ ದಾಖಲೆಗಳಲ್ಲಿ, ಯಾವುದೋ ಬ್ಯಾಂಕಿನ ದಾಖಲೆಗಳಲ್ಲಿ ಇರ್ತದೆ, ಕೋರ್ಟ್ಗೆ ಹೋಗಿದ್ದಿರ್ತದೆ, ನನ್ನ ಮೇಲೆ ಹರಾಜಿಗೆ ಬಂದಿದ್ದಿರ್ತದೆ, ಎಲ್ಲವೂ ಅದರಲ್ಲಿ ಇರ್ತದೆ. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಈ ಥರದ ಅವನ ಕ್ರಿಮಿನಲ್ ಕೇಸ್ ಒಳಗಡೆ ಅವನು ಇನ್ವಾಲ್ವ್ ಮಾಡಿ ಅವನಿಗೆ ತಕ್ಕ ಸಾಕ್ಷಿಯನ್ನು ಇದನ್ನ ಕೊಡಿಸ್ಬೋದು, ಸಾಕ್ಷಿ ಮಾಡಿಸ್ಬೋದು.
ಇನ್ನೊಂದು ಪ್ರಶ್ನೆ ಹಂಗೆ ಉಳಿತು ಸರ್ ಇದರಲ್ಲಿ. ಸಾಕ್ಷಿದಾರನ ಅವನು ಕಟ್ಟದೇ ಇದ್ದಾಗ ಸಾಕ್ಷಿದಾರ ಕಟ್ಟಬೇಕು ಅಂತ ಅವ್ರು.
ಹೌದು.
ಎಲ್ಲಿವರೆಗೆ ಕಾನೂನಲ್ಲಿ ಅವನು ಕೇಳುತ್ತೆ, ಇವನ ಹತ್ರ ಆಗಲ್ಲ ನೀನ್ ಕಟ್ಟು ಅಂತ ಯಾವಾಗ ಹೇಳುತ್ತೆ ಕಾನೂನು?
ಅದಕ್ಕೆ ಅದರಲ್ಲಿ ಇಬ್ರು, ಮೊದಲನೇ ಅವನು ಸಾಲ ತಗೊಂಡವನು, ಎರಡನೇವರು ನೀವು ಶೂರಿಟಿ ಹಾಕ್ತವ್ರು. ಇವನಿಗೆ ಎಷ್ಟು ಪ್ರಾಪರ್ಟಿಗಳಿದೆ, ಏನಿದೆ, ಇವನ ಇನ್ಕಮ್ ಏನು, ಎಲ್ಲವನ್ನು ನೋಡುತ್ತೆ ಫಸ್ಟ್. ಬ್ಯಾಂಕ್ ಅವರಾಗ್ಲಿ ಬೇರೆಯವರಾಗ್ಲಿ ಯಾರಾಗ್ಲಿ ಕೋರ್ಟ್ ಹೋದ ತಕ್ಷಣ ಇವನಿಗೆ 10 ಲಕ್ಷದ ನೀವು ಸಾಲ ತಗೊಂಡು 18 ಲಕ್ಷ ಆಗಿದ್ರೆ ಇವನ ಹತ್ರ ಒಂದು 50 ಕೋಟಿ ಪ್ರಾಪರ್ಟಿ ಇದ್ರೆ ಮೊದಲು ಇವನ್ ಮೇಲೆ ಹೋಗ್ರಿ, ಫಸ್ಟ್ ಇವನ್ ಮೇಲೆ ಹೋಗ್ರಿ. ಇಲ್ಲಿ ಆಗ್ಲಿಲ್ಲ, ಎಕ್ಸಾಸ್ಟ್ ಆಯ್ತು, ಇದೇನು ಇಲ್ಲ ಇವನ ಹತ್ರ ಅಂದ್ರೆ ಮಾತ್ರ ಸೆಕೆಂಡ್ ಬರ್ಬೇಕು ನೀವು ಜಾಮೀನ್ದಾರರ ಮೇಲೆ. ನಮಗೂ ಒಂದು ಜವಾಬ್ದಾರಿ ಇರ್ತದೆ. ಇವನೇನ್ ಮಾಡ್ತಾನೆ, ಎಲ್ಲ ಮರೆಮಾಚಿರ್ತಾನೆ, ನನ್ನದ್ ಕೈಲಿ ಏನು ಇಲ್ಲ, ಸುಮ್ನೆ ನಾನು ಖಾಲಿ ಹಾಗೆ ಅಂತ. ಇವನದು ಬೇನಾಮಿ ಆದ್ರೂ ಒಂದ್ ಕೆಲವೊಂದ್ ಕಡೆ ಆಸ್ತಿ ಇಟ್ಟಿರ್ತಾನೆ. ಅಂಥದನ್ನ ನೀವು ಹುಡುಕಿ ಆ ಬ್ಯಾಂಕ್ನವ್ರು ತೋರಿಸ್ಕೊಟ್ರೆ ಅವ್ರು ಅದ್ರ ಮೇಲೆ ಹೋಗ್ಬೋದು. ಅಲ್ಲೂ ಒಂದು ಚಾನ್ಸ್ ಇರ್ತದೆ ನಿಮಗೆ. ನಾನು ಬರೀ ಶ್ಯೂರಿಟಿಯಾಗಿ ನಿಂತಿದ್ದೀನಿ ಸ್ವಾಮಿ, ನಿಜ ಅವ್ನು ಕಟ್ಟದೇ ಇದ್ದ ಪಕ್ಷದಲ್ಲಿ ಇದು ನಾನು ಕಟ್ತೀನಿ. ಅವ್ನು ಕಟ್ಟಲಿಕ್ಕೆ ಅವನಿಗೆ ಆ ಶಕ್ತಿ ಇದೆ. ಆ ಶಕ್ತಿಗಿರುವಂಥ ಆಸ್ತಿಗಳನ್ನ ಮರೆಮಾಚಿ ಬೇರೆ ಬೇರೆ ಕಡೆ ಇಂತಿಂತಲ್ಲಿ ಇದು ಮಾಡಿ ಇಟ್ಟಿದ್ದಾನೆ, ಅದು ನಿಮ್ಮ ಗಮನಕ್ಕಿಲ್ಲ. ಅದನ್ನು ಇಂಥ ಪ್ರಾಪರ್ಟಿಗಳ ಮೇಲೆ ನೀವು ಅಟ್ಯಾಚ್ಮೆಂಟ್ ಹೋಗ್ಬೋದು ಅಂತಲೂ ಸಹ ನೀವು ತೋರಿಸ್ಕೊಡ್ಬೋದು ನ್ಯಾಯಾಲಯಕ್ಕೆ. ಆವಾಗ ನ್ಯಾಯಾಲಯ ಹೌದು, ಅಮಾಯಕ ವ್ಯಕ್ತಿಯನ್ನೊಬ್ಬ ನಂಬಿ ಫ್ರೆಂಡ್ಗೆ ಸೈನ್ ಹಾಕಿದ್ರಿಂದ ಇವನ್ ತಲೆ ಮೇಲೆ ಬಂದೆ, ಕೋರ್ಟ್ ಬೇಕಾದ್ರೆ ಅವ್ರಿಗೆ ಡೈರೆಕ್ಟ್ ಮಾಡೋದು ಬ್ಯಾಂಕ್ ಅವ್ರಿಗೆ, ಹೌದ್ರಿ ಅವ್ರ ಹತ್ರ ಇಷ್ಟು ಪ್ರಾಪರ್ಟಿಗಳಿದೆ ಅಂತ ಅವನೇ ಬಂದು ಹೇಳ್ಕೊಡ್ತಿದ್ದಾನೆ, ನೀವ್ಯಾಕೆ ಅವ್ರ ಮೇಲೆ ಹೋಗೋಕೆ ಸಾಧ್ಯ ಇಲ್ಲ.
ಇಂಥ ಸಣ್ಣ ಸಣ್ಣ ವ್ಯಾಜ್ಯಗಳು ನಾವು ಈಗ ನಾನೊಂದು ಹಳ್ಳಿ ಇದ್ದೀನಿ, ಯಾವ ಕೋರ್ಟಿನ ಪರಿಮಿತಿಯಲ್ಲಿ ಬರುತ್ತೆ ಸರ್ ಇದು?
ಇದು ತಾಲೂಕ್ ಲೆವೆಲ್, ತಾಲೂಕ್ ಲೆವೆಲಲ್ಲಿ ಅದು ಅಮೌಂಟ್ ಏನಿದೆ ಹಣ, ಆ ಹಣದ ಇದ್ರ ಮೇಲೆ ಒಂದು ಶೆಡ್ಯೂಲ್ ಹಾಕಿರ್ತಾರೆ.
ತಾಲೂಕ್ ಲೆವೆಲ್ ಅಷ್ಟೇ ಇದಕ್ಕೆ. ಹಾ ಹಾ
ಅಂದ್ರೆ ಇಷ್ಟು ಲಕ್ಷದವರೆಗೆ ಕೆಳಗಡೆ ಇಂಥ ಕೋರ್ಟ್ಗೆ, ಈ ಲಕ್ಷ ದಾಟಿದ ಮೇಲೆ ಅದರದ್ದು ಹಿರಿಯ ದಿವಾಣಿ ನ್ಯಾಯಾಲಯ ಎಲ್ಲ ಇಲ್ಲ.
ಹ್ಮ್ ಎಲ್ಲ ಅಲ್ಲೇ ಆಗಲ್ಲ. ಹಾ
ಅದರಿಂದ ಒಂದು 5 ಲಕ್ಷ 10 ಲಕ್ಷದವರೆಗೆ ಒಂದು ಕೋರ್ಟು, 10 ಲಕ್ಷದ ನಂತರದ್ದು ಇನ್ನೊಂದು ಕೋರ್ಟು, ಅದೊಂದು ಸ್ಲ್ಯಾಬ್ ಮಾಡಿರ್ತಾರೆ.
ಹ್ಮ್ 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 ತಾಲೂಕ್ ಇದ್ರಲ್ಲೇ ನಂದಿದು ಇಂಥ ವ್ಯಾಜ್ಯಗಳೆಲ್ಲ ಮುಗಿದೋಗುತ್ತೆ.
ಹಾ ಹೌದು, ಸಣ್ಣ ಪುಟ್ಟವೆಲ್ಲ ತಾಲೂಕ್ ಲೆವೆಲ್ ಆಗುತ್ತೆ ಒಂಥರ.
ಬಟ್ ಇದು ಮೊದಲು ಕೂಡ ಈಗ ಇಂಥ ಕೇಸಸ್ ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾ, ಇದು ಡೈರೆಕ್ಟ್ ಕೋರ್ಟ್ಗೆ ಹೋಗುತ್ತೆ?
ಇಲ್ಲ ಪೊಲೀಸ್ ಸ್ಟೇಷನ್ಗೆ, ಇದ್ರಲ್ಲಿ ಪೊಲೀಸ್ ಸ್ಟೇಷನ್ ಹೋಗೋದು ಎಲ್ಲವೂ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಹಾಕ್ತಾರೆ. ಅದೊಂಥರ ಹೇಳಿದ್ರು ಬೇರೆ ಒಂಥರ ಪದ ಅರ್ಥ ಬೇರೆ ಆಗುತ್ತೆ.
ಹ್ಮ್
ಇವತ್ತೇನಂದ್ರೆ ಏನೋ ಒಂದು ಹೆಚ್ಚು ಕಡಿಮೆ ಅಂದ್ರೆ ಎಲ್ಲರೂ ಪೊಲೀಸ್ ಸ್ಟೇಷನ್ಗೆ ಹೋಗೋದು.
ಹ್ಮ್
ಅಲ್ಲಿ ಹೋದ್ಮೇಲೆ ಅವೆಲ್ಲ ಕಾಗದ ಪತ್ರಗಳನ್ನೆಲ್ಲ ನೋಡಿದ ಮೇಲೆ ಆಮೇಲೆ ಆ ಸಬ್ ಇನ್ಸ್ಪೆಕ್ಟರ್ನ ಒಂದು ವಿವೇಚನೆಗೆ ಬಿಟ್ಟು, ಇಲ್ಲ ಇದು ನಿಮ್ಮಿಬ್ಬರ ಹಣಕಾಸಿನ ವ್ಯವಹಾರ, ಅದರಿಂದ ಇದು ಸಿವಿಲ್ ಸ್ವರೂಪದ್ದು, ಹಣಕಾಸನ್ನ ಪಡ್ಕೊಳ್ಳೋದು ತೆಗೆದುಕೊಳ್ಳೋದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು ಅಂತ ಬರೀಬೋದು ಹೇಳ್ತಾನೆ.
ಹ್ಮ್
ಇಲ್ಲ ಏ ನೋಡೋಣ, ಒಂದು ಫಸ್ಟ್ ಟ್ರಯಲ್ ಮಾಡಿ ನೋಡೋಣ, ಅವ್ನು ಖರ್ಚ ಒದ್ದು ಒಳಗಡೆ ಹಾಕ್ತೀನಿ ಅಂತ ಹೇಳ, ನೋಡೋಣ ಕೊಡ, ಏ ನೋಡಪ್ಪ ಕೊಡಿಸ್ತೀನಿ ಹಾಗೆ, ಅದು ನಡೆಯುತ್ತೆ.
ಓಕೆ.
ಅದು ನಡೆಯೋದಿಲ್ಲ ಅಂತ ಹೇಳೋಕ್ ಸಾಧ್ಯನೇ ಇಲ್ಲ.
ಹ್ಮ್
ಪೊಲೀಸ್ ಸ್ಟೇಷನ್ನು ಒಂದು ರೀತಿಯಲ್ಲಿ ಸಂಧಾನದ ಕೇಂದ್ರಗಳಾಗ್ತವೆ. ಆದರೆ ಒಂದು ರೀತಿಯಲ್ಲಿ ಒಳ್ಳೇದು. ಈಗ ಪಾಪದ ಬಡಪಾಯಿ ಅವನು ಕೋರ್ಟಿಗೆ ಬರ್ಬೇಕಂದ್ರೆ 10 ಲಕ್ಷಕ್ಕೆ ಅವನ ಕಾಗದ ಪತ್ರ ಇರಬೇಕು, ಅದ್ರ ಮೇಲೆ ಒಂದು ಕೋರ್ಟ್ ಫೀಸ್ ಕಟ್ಟಬೇಕು, ನಮ್ಮಂಥ ವಕೀಲರನ್ನ ನೇಮಕ ಮಾಡಬೇಕು, ಮುದ್ದತ್ತಿಗೆಲ್ಲ ಬರ್ತಾ ಇರಬೇಕು, ಮುದ್ದತ್ತಿಗೆ ಬಂದಾಗ ರೊಕ್ಕ ಕೊಡು ಅಂತ ಕೇಳ್ತೀವಿ ನಾವು, ಹೌದಾ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಕೀಲರು ಇನ್ನೂ ಎಷ್ಟು ವರ್ಷ ಹೇಳಿದ್ದೀರಿ ಅಂತಾರೆ.
ಹ್ಮ್
ಏ ಇರೋ ಈಗ ತಮ್ಮ ಇರೋದು ಅಂತೀವಿ. ಅವನು ಈ ಕೋರ್ಟಲ್ಲಿ ಆದ ತಕ್ಷಣ ಇನ್ನೊಂದು ಕೋರ್ಟ್ ಹೋಯ್ತಾನೆ.
ಹ್ಮ್
ಅವೆಲ್ಲನೂ ಸಹ ಒಂದು ಸಾರಿ ಸಮಾಪ್ತಿ ಮಾಡಕ್ಕೆ ನಮ್ಮ ಪೊಲೀಸ್ ಸ್ಟೇಷನ್ ಬೆಟರ್, ನಮ್ಮ ಸಾಹೇಬರು ಅವ್ನಿಗೆ ಒದ್ದು ಹೇಳ್ದವ್ರೆ ಅಂತ.
ಹಂಗಾದ್ರೆ ಒಟ್ಟಾರೆ ಹೇಳೋದಾದ್ರೆ ನೀವು ಒಂದು ಸೈನು ಅದೇನ್ ಬಿಡು ನಡೀತದೆ, ಪಾಪ ಬಹಳ ಒಳ್ಳೆಯವನು ಅನ್ನೋದಕ್ಕಿಂತ ಈ ಹಾಕದೇ ಇರೋದು ಒಳ್ಳೇದು.
ಹೌದು,
ಇಲ್ಲ ಸಹಾಯ ಮಾಡೋದಿದ್ರೆ ಅವತ್ತೇ ನೀವು ಡಿಸೈಡ್ ಮಾಡ್ಕೋಬೇಕು, ಈ ಸಾಲ ನಾನೇ ಕಟ್ತೀನಿ,
ಹೌದು, ನಾನೇ ಕಟ್ತೀನಿ ಅಂತ. ಅದಕ್ಕೆ ಜವಾಬ್ದಾರ ನಾನು ಬಾಗಿ, ಬರೀ ಬಾಗಿ ಅಂತಲ್ಲ, ಅವನು ಬಿಟ್ಟೇ ಬಿಟ್ಟಿದ್ದಾನೆ, ನಾನು ಕಟ್ಲಕ್ ನಾನು ತಯಾರಿ ಇರ್ಬೇಕು,
ಇಲ್ಲ EMI next EMI ಇಂದ ಕೊನೆ EMI ವರೆಗೆ ಕೂಡ ಬೆನ್ನ ಹತ್ಬೇಕು, ಕೊಡಿಸ್ಬೇಕು ಅಂದ್ರೆ ಸೈನ್ ಹಾಕ್ಬೋದು.
ಬೆನ್ನು ಹತ್ಬೇಕು, ಕೊಡಿಸು. ಹೌದು,
ಸರ್ ಅದ್ಭುತ. ಇದು ಮಾತ್ರ ನನಗೆ ಇನ್ನೊಂದು ಕಣ್ ತರಿಸಿದ್ರಿ ನೀವು. ಈ ಎಪಿಸೋಡ್ ಬಹಳ ಚೆನ್ನಾಗಿತ್ತು ಸರ್. ಮುಂದಿನ ಇದಕ್ಕೆ ಕುತೂಹಲ, ಮುಂದಿನ ವಾರ ಬರ್ತೀವಿ, ಅವತ್ತು ಏನ್ ಮಾತಾಡೋಣ ಸರ್?
ಮುಂದಿನ ವಾರ ನಿಮಗೆ.